ಶಿವಾಜಿ ಹಿಂದೂ ಧರ್ಮದ ರಕ್ಷಕ, ಆದ್ರೆ ಅನ್ಯ ಧರ್ಮದ ದ್ವೇಷಿಯಲ್ಲ. ಇತಿಹಾಸವನ್ನ ತಿರುಚಿದವರು ಮಾತ್ರ ಅಪಚಾರ ಮಾಡುತ್ತಿದ್ದಾರೆ. ಶಿವಾಜಿಯನ್ನ ಅರಿತವರು ಅವರಂತಹ ಒಬ್ಬ ಒಳ್ಳೆಯ ಸಾಮ್ರಾಟನ್ನ ಕಂಡುಕೊಳ್ಳುತ್ತಾರೆ. ಶಿವಾಜಿಯ ಸಂಪೂರ್ಣ ಕಥೆ ತಿಳಿದುಕೊಂಡ್ರೆ ಅವರೆಂತಹ ಅನ್ಯ ಧರ್ಮ ಸಹಿಷ್ಣು ಎನ್ನುವುದು ತಿಳಿಯುತ್ತದೆ. ಶಿವಾಜಿಯ ಬಗ್ಗೆ ತಿಳಿಯದವರು ನಮ್ಮ ಮುಂದಿನ ಚಾರಿತ್ರಿಕ ನಾಟಕ ಶಿವಾಜಿಯನ್ನ ನೋಡಬೇಕು. ಅವರ ಶಿವಾಜಿ ಬಗೆಗಿನ ಅಭಿಪ್ರಾಯ ಬದಲಾಗುತ್ತದೆ ಎಂದು ಹಿರಿಯ ರಂಗಕರ್ಮಿ ನಿರ್ದೇಶಕ ವಿಜಯ್ ಕುಮಾರ್ ಕೊಡಿಯಾಲ್ ಬೈಲ್ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದರು. ಶಿವಾಜಿ ನಾಟಕ ಮಾರ್ಚ್ 6ರಂದು ಗುರುವಾರ ಕಟೀಲು ಕ್ಷೇತ್ರದಲ್ಲಿ ಪ್ರಥಮ ಪ್ರದರ್ಶನಗೊಳ್ಳಲಿದೆ. ಮಾರ್ಚ್ 9, 13ರಂದು ಪುರಭವನದಲ್ಲಿ ಪ್ರದರ್ಶನ ಕಾಣಲಿದೆ. ನಾಟಕದ ಟೈಟಲ್ ಹಾಡು ಕನ್ನಡ ಭಾಷೆಯಲ್ಲಿದ್ರೆ ತುಳುವಿನಲ್ಲಿ ಸಂಭಾಷಣೆ ಇರಲಿದೆ. ಹಿಂದಿ ಭಾಷೆಯನ್ನ ಕೂಡ ಬಳಕೆ ಮಾಡುವ ಮೂಲಕ ಭಾಷಾ ಸಾಮರಸ್ಯಕ್ಕೆ ಒತ್ತು ನೀಡಲಾಗಿದೆ. ಕಥೆ ರಚನೆಕಾರ ಶಶಿರಾಜ್ ರಾವ್ ಕಾವೂರು ತುಂಬಾ ಕಷ್ಟಪಟ್ಟು ಕಥೆ ರಚಿಸಿದ್ದಾರೆ. ಒಟ್ಟು 3 ಹಾಡುಗಳಿದ್ದು ಖ್ಯಾತ ಸಂಗೀತ ನಿರ್ದೇಶಕ ಮಣಿಕಾಂತ್ ಕದ್ರಿ ಸಂಗೀತ ನಿರ್ದೇಶನ ಮಾಡಿದ್ದಾರೆ. ಟೈಟಲ್ ಸಾಂಗ್ ಹೆಸರಾಂತ ಗಾಯಕ ಕೈಲಾಶ್ ಖೇರ್ ಹಾಡಬೇಕಿತ್ತು, ಆದ್ರೆ ಅವರು 25 ಲಕ್ಷ ರೂಪಾಯಿ ಡಿಮಾಂಡ್ ಮಾಡಿದ್ರಿಂದ ಕೈ ಬಿಡಬೇಕಾಯಿತು. ಬೇರೆ ಪ್ರಸಿದ್ಧ ಗಾಯಕರಿಂದ ಹಾಡಿಸಲು ಪ್ರಯತ್ನ ಮುಂದುವರೆದಿದೆ ಎಂದರು.
ಪೌರಾಣಿಕ ನಾಟಕ ಕೊರುವೆರು ಎನ್ನುದಿತ್ತಿನ ಕುಲ್ಲ ಉಲ್ಲೇರ, ಸಾಮಾಜಿಕ ಕೊರ್ಪೆರು ಎನ್ನುದಿತ್ತಿನ ಕುಲ್ಲ. ಬಟ್ ಪೌರಾಣಿಕ ನಾಟಕ ಅವರ ಕೋರಿ ಬೊಕ್ಕ ಎಂಕಲೊಂಜಿ ಏಕತಾನತೆಗೆ ಒಂದು ಶರಣಾಗುದಿಲ್ಲ ಎಂಕು ದುಂಬುಣಿ ಚಲ ಪನೋದಲ್ಲ. ಒಂಜಿ ಸಲ ಮಲ್ತಿನೇನು ಕುಡರ ಮಲ್ಪರೆ ಇಜ್ಜಿ ಬಂದು ಈ ದೃಷ್ಟಿಡ್ ಒಂಜಿ ಚಾರಿತ್ರಿಕ ನಾಟಕ ಮಲ್ಪಡುವಂಪನ ನಿರ್ಧಾರ ಮಲ್ತ. ಶಶಿರಾಜ್ ರಾವ್ ಕಾವೂರು ಮೇರು ಬರೆತಿನ ರತ್ನವರ್ಮ ಹೆಗಡೆ ಪ್ರಶಸ್ತಿ ಗೆತ್ತೊಂದಿನ ಛತ್ರಪತಿ ಶಿವಾಜಿ ನಾಟಕನ ಆಯ್ಕೆ ಮಲ್ತಲ್ತ. ಸುಮಾರು ತಿಂಗೊಲ್ದ ಕೆಲಸ ಆತನು ನೆಟ್ಟ. ಶಶಿರಾಜ್ ರಾವ್ ಕಾವೂರು ಎಡ್ಡೆ ಸಂಭಾಷಣೆಯನ್ನು ಬರುತ್ತೆ, ಡೈಲಾಗ್ ಓರಿಯೆಂಟೆಡ್ ನಾಟಕ ಒಂದು. ಪ್ರೀತೇಶ್ ಬಳ್ಳಾಲ್ ಮೇರು ಛತ್ರಪತಿ ಶಿವಾಜಿ ಮಹಾರಾಜ್ನ ಪಾತ್ರ ಪ್ರೀತೇಶ್ ಮಲ್ತೊಂದುಲ್ಲೆರ್. ಇತ್ತೆ ಶಿವದತ್ತ ಗುಳಿಗೆಡ್ ದುಮ್ ಮಲ್ತೊಂದಿನ ಸ್ವರಾಜ್ ಶೆಟ್ಟಿ ಒಂತೆ ಸಿನಿಮಾಡು ಬಿಸಿ ಇತ್ತಿ ನಡೆದವರ ಅವ್ರನ್ನ ಪಾತ್ರನು ಸುಮಾರು ಒಂಜಿ ಮೂಜಿ ತಿಂಗಳು ದಿಂಚ ಸುಮಾರು ಒಂಜಿ ಅಚ್ಪ ಎಲ್ಪ ಶೋ ಪ್ರೀತೇಶ್ ಆ ಜಾಗನ ದಿಂಜಾದೇರು. ಅಂಚನೆ ನೆಟ್ ದುಂಬುದ ಏಕಲ ಕಲಾವಿದರು ಶಿವದತ್ತ ಗುಳಿಗೆಡ್ ಇತ್ತಿನಕುಲು ಪೂರ ಅಭಿನಯ ಮಲ್ತೊಂದುಲ್ಲೆರ್. ಚಿ ರಮೇಶ್ ಕಲ್ಲಡ್ಕ, ಪ್ರೀತೇಶ್ ಬಳ್ಳಾಲ್ಬಾಗ್, ರೂಪಶ್ರೀ ವರ್ಕಾಡಿ, ರಜಿತ್ ಕದ್ರಿ, ನಿತೇಶ್ ಪೂಜಾರಿ, ಜಯರಾಮ್ ಆಚಾರ್ಯ ಪೂರ ಮಸ್ತ್ ಪದ್ಯ ಮೊಕುಲು ಆಕ್ಟ್ ಮಲ್ತೊಂದುಲ್ಲೆರ್. ಇದು ಎಂಚಿನಾದ ಛತ್ರಪತಿ ಶಿವಾಜಿ ಮಹಾರಾಜ್ ಬೇತೆ ಧರ್ಮದ ಅಟ್ಯಾಕ್ ಮಲ್ಪುವೆರ್ ಅಂಚ ಇಂಚ ಪನ್ಪುನ ಫೇಸ್ಬುಕ್ ನೆಟ್ ಪೂರ ನಿಕುಲು ತೂದುಪ್ಪರ್. ಅಂಚಾದ್ ಯಾನ್ ಈ ಕಥೆನ ಆಯ್ಕೆ ಮಲ್ದಿನ ತಪ್ಪೊಂದು ಪನ್ಪಿನ ಅಭಿಪ್ರಾಯ ಒಂಜಿ ಕಡೆಟ್ ವ್ಯಕ್ತ ಆತನ. ಶಿವಾಜಿ ಮಹಾರಾಜ್ ಬೇತೆ ಧರ್ಮಗ್ ತೊಂದರೆ ಮಲ್ದೇರು ಪನ್ಪುನ, ಆರ್ ದರೋಡೆ ಕೋರೆ ದಾಳಿ ಕೋರೆ ಪನ್ಪುನಲ್ಲ ಒಂಜಿ ರೀತಿಯ ಅಭಿಪ್ರಾಯ ವ್ಯಕ್ತ ಆತನ. ಅಂಡ ಐಕೆ ಉತ್ತರ ಕೊರ್ಪುಜ ನಾಟಕದ ಐಟ್ ಸಮರ್ಪಕವಾಯಿನ ಉತ್ತರ ತಿಕ್ಕುನು.